ವೀಕ್ಷಕರೇ ನಮಸ್ಕಾರ, ಸ್ವಾಗತ ನಿಮ್ಮಯ LOK DIARIES ಚಾನೆಲ್ಗೆ. ನಾವು ಎಲ್ಲರೂ ಕನಸು ಕಾಣುತ್ತೇವೆ. ಕೆಲವೊಮ್ಮೆ ಆ ಕನಸುಗಳು ತುಂಬಾ ವಿಚಿತ್ರವಾಗಿರುತ್ತದೆ. ಆದರೆ ಕೆಲವು ಕನಸುಗಳಲ್ಲಿ ವಿಶೇಷ ಸಂದೇಶವಿರುತ್ತದೆ ಎಂಬುದನ್ನು ನೀವು ಗಮನಿಸಿದ್ದೀರಾ? ಇಂದು ನಾವು ಮಾತನಾಡುವುದು ಒಂದು ವಿಶಿಷ್ಟ ಕನಸಿನ ಬಗ್ಗೆ. ಕನಸಿನಲ್ಲಿ ಈಜುವುದು ಕಂಡರೆ, ಹೌದು, ನೀವು ಈಜುತ್ತಿರುವುದು, ನೀರಿನಲ್ಲಿ ತೇಲುತ್ತಿರುವುದು ಅಥವಾ ಸಮುದ್ರ, ನದಿ, ಕೆರೆಗಳಲ್ಲಿ ಈಜುತ್ತಿರುವ ಕನಸನ್ನು ಕಂಡಿದ್ದೀರಾ? ಈ ಕನಸು ಸಾಮಾನ್ಯದಲ್ಲ. ಇದರ ಹಿಂದೆ ಭಾವನಾತ್ಮಕ ಅರ್ಥ, ಆಧ್ಯಾತ್ಮಿಕ ಸಂದೇಶ ಮತ್ತು ವೈಜ್ಞಾನಿಕ ಕಾರಣಗಳೂ ಇವೆ. ಇಡೀ ವಿಡಿಯೋವನ್ನು ಅಂತ್ಯದವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ನಾನು ನಿಮಗೆ ಒಂದು ಪ್ರೇರಣಾದಾಯಕ ಸಂದೇಶವನ್ನು ಹಂಚಿಕೊಳ್ಳುತ್ತೇನೆ. ಹಾಗಾದರೆ ಶುರು ಮಾಡೋಣ. ಕನಸಿನಲ್ಲಿ ಈಜುವುದು ಕಂಡರೆ ಅರ್ಥವೇನು? ನೀರಿನ ಸಂಕೇತ. ಮೊದಲು ನೀರಿನ ಬಗ್ಗೆ ಮಾತನಾಡೋಣ. ಕನಸಿನಲ್ಲಿ ನೀರು ಕಾಣುವುದು ಎಂದರೆ ಅದು ನಮ್ಮ ಭಾವನೆಗಳು, ಮನಸ್ಸಿನ ಆಳ ಮತ್ತು ಜೀವನದ ಪ್ರವಾಹವನ್ನು ಸೂಚಿಸುತ್ತದೆ. ಸ್ವಚ್ಛವಾದ ನೀರು ಶಾಂತಿ, ಸ್ಪಷ್ಟತೆ, ಹೊಸ ಅವಕಾಶಗಳನ್ನು ಸೂಚಿಸುತ್ತದೆ. ಮಸುಕಾದ ನೀರು ಗೊಂದಲ, ಭಯ, ಚಿಂತೆಯನ್ನು ಸೂಚಿಸುತ್ತದೆ. ಹರಿಯುವ ನದಿ ಜೀವನದ ಪಯಣ, ಹೊಸ ಮಾರ್ಗವನ್ನು ಸೂಚಿಸುತ್ತದೆ. ಅನಂತ ಸಮುದ್ರ ಅನೇಕ ಸಾಧ್ಯತೆಗಳು, ಆದರೆ ಅಜ್ಞಾತ ಭಯವೂ ಕೂಡ ಎಂಬುದನ್ನು ಸೂಚಿಸುತ್ತದೆ. ಹೀಗಾಗಿ ಈಜುವುದು ಎಂದರೆ ನಾವು ನಮ್ಮ ಭಾವನೆಗಳನ್ನು ಹೇಗೆ ನಿಯಂತ್ರಿಸುತ್ತಿದ್ದೇವೆ ಎಂಬುದರ ಪ್ರತೀಕವಾಗಿದೆ. ಅದೇ ಕಾರಣಕ್ಕೆ ಕನಸಿನಲ್ಲಿ ಈಜುವುದು ನಿಮ್ಮ ಜೀವನದ ಹಾದಿ ಎಂದು ವಿವರಿಸಲಾಗುತ್ತದೆ. ಈಜುವ ಕನಸಿನ ಮೂಲದ ಅರ್ಥ. ಸಾಮಾನ್ಯವಾಗಿ ಈಜುವ ಕನಸುಗಳು ಎರಡು ಸಂಗತಿಗಳನ್ನು ಹೇಳುತ್ತವೆ. ನೀವು ಜೀವನದ ಸಮಸ್ಯೆಗಳನ್ನು ಹೇಗೆ ಎದುರಿಸುತ್ತಿದ್ದೀರಿ, ನಿಮ್ಮ ಭಾವನೆಗಳನ್ನು ನೀವು ಹೇಗೆ ನಿಯಂತ್ರಿಸುತ್ತಿದ್ದೀರಿ. ನೀವು ಸುಲಭವಾಗಿ ಈಜುತ್ತಿದ್ದರೆ ಜೀವನದಲ್ಲಿ ನಿಮ್ಮನ್ನು ತಡೆಯುವರಾರಿಲ್ಲ. ಆದರೆ ನೀವು ಹೋರಾಟ ಮಾಡುತ್ತಿದ್ದರೆ ಅದು ನಿಮ್ಮ ಒಳಗಿನ ಚಿಂತೆ, ಒತ್ತಡವನ್ನು ತೋರಿಸುತ್ತದೆ. ಈ ಕನಸು ಬಹುಪಾಲು ನಮ್ಮ ಅವಚೇತನ ಮನಸ್ಸಿನಿಂದ ಬರುತ್ತದೆ. ಅಂದರೆ ನಾವು ದಿನನಿತ್ಯದಲ್ಲಿ ಅನುಭವಿಸುತ್ತಿರುವ ಒತ್ತಡ, ಸಂತೋಷ, ನಿರೀಕ್ಷೆ ಇವೆಲ್ಲವೂ ಕನಸಿನ ರೂಪದಲ್ಲಿ ತೋರುತ್ತದೆ. ಸ್ವಚ್ಛ ನೀರಿನಲ್ಲಿ ಈಜುವುದು. ಸ್ವಚ್ಛವಾದ ಪಾರದರ್ಶಕ ನೀರಿನಲ್ಲಿ ಈಜುತ್ತಿರುವ ಕನಸನ್ನು ಕಂಡರೆ ಅದು ತುಂಬಾ ಶುಭದಾಯಕವಾಗಿದೆ. ಇದರ ಅರ್ಥ ನಿಮ್ಮ ಮನಸ್ಸು ಶಾಂತವಾಗಿದೆ, ಭವಿಷ್ಯದಲ್ಲಿ ಉತ್ತಮ ಅವಕಾಶಗಳು ಎದುರಾಗುತ್ತವೆ, ನೀವು ತೆಗೆದುಕೊಂಡ ನಿರ್ಧಾರಗಳು ಸರಿಯಾಗಿವೆ. ಇಂತಹ ಕನಸನ್ನು ಕಾಣುವವರು ಸಾಮಾನ್ಯವಾಗಿ ಜೀವನದಲ್ಲಿ ಧೈರ್ಯಶಾಲಿಗಳು, ತಾಳ್ಮೆಯವರು ಮತ್ತು ಬುದ್ಧಿವಂತರು ಎಂದು ಹೇಳಲಾಗುತ್ತದೆ. ಇದು ಒಳ್ಳೆಯ ಸಂದೇಶ. ನೀವು ಸರಿದಾರಿಯಲ್ಲಿ ಸಾಗುತ್ತಿದ್ದೀರಿ ಎಂಬುದರ ಸೂಚನೆಯಾಗಿದೆ.
ಮಸುಕಾದ ನೀರಿನಲ್ಲಿ ಈಜುವುದು. ಮಸುಕಾದ, ಗದ್ದಲದಿಂದ ಕೂಡಿದ ಅಸ್ಪಷ್ಟ ನೀರಿನಲ್ಲಿ ಈಜುತ್ತಿರುವುದನ್ನು ಕಂಡರೆ, ಅಸ್ಪಷ್ಟ ನೀರಿನಲ್ಲಿ ಈಜುತ್ತಿರುವ ಕನಸನ್ನು ನೋಡಿದರೆ ಎಚ್ಚರಿಕೆ ಅಗತ್ಯ. ಅದರ ಅರ್ಥ ನಿಮ್ಮ ಮನಸ್ಸು ಗೊಂದಲದಲ್ಲಿದೆ. ನೀವು ತೆಗೆದುಕೊಳ್ಳಬೇಕಾದ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಇಲ್ಲ. ಜೀವನದಲ್ಲಿ ಏನೋ ತಪ್ಪಾಗುತ್ತಿದೆ ಎಂಬ ಆತಂಕವಿದೆ. ಇದು ನಿಮ್ಮನ್ನು ಎಚ್ಚರಿಸಲು ಬಂದ ಸಂದೇಶವಾಗಿದೆ. ನೀವು ಶಾಂತವಾಗಿ ಆಲೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿ ಎಂದು ಈ ಕನಸು ಹೇಳುತ್ತದೆ. ನದಿಯಲ್ಲಿ ಈಜುವುದು. ನದಿಯಲ್ಲಿ ಈಜುತ್ತಿರುವ ಕನಸು ಕಂಡರೆ ಅದು ಹೊಸ ಜೀವನದ ಹಾದಿಯನ್ನು ಸೂಚಿಸುತ್ತದೆ. ನದಿ ಎಂದರೆ ನಿರಂತರವಾಗಿ ಹರಿಯುವ ಪ್ರವಾಹ. ಅದು ಜೀವನದ ಪಯಣ. ನದಿ ಶಾಂತವಾಗಿದ್ದರೆ ನಿಮ್ಮ ಜೀವನ ಸುಗಮವಾಗಿ ಸಾಗುತ್ತಿದೆ. ನದಿ ಪ್ರಬಲವಾಗಿ ಹರಿಯುತ್ತಿದ್ದರೆ ಮುಂದಿನ ದಿನಗಳಲ್ಲಿ ಬಲವಾದ ಸವಾಲುಗಳು ಬರಬಹುದು. ಆದರೆ ನೀವು ಅದನ್ನು ಎದುರಿಸುವ ಶಕ್ತಿಯನ್ನು ಹೊಂದಿದ್ದೀರಿ. ಈ ಕನಸು ನಿಮ್ಮೊಳಗಿನ ಸಹನಶೀಲತೆ ಮತ್ತು ಧೈರ್ಯವನ್ನು ಪ್ರತಿಬಿಂಬಿಸುತ್ತದೆ. ಸಮುದ್ರದಲ್ಲಿ ಈಜುವುದು. ಸಮುದ್ರದಲ್ಲಿ ಈಜುವ ಕನಸು ಅರ್ಥಪೂರ್ಣ. ಸಮುದ್ರ ಎಂದರೆ ಅನಂತ, ಆಳವಾದ, ರಹಸ್ಯಭರಿತ. ಸಮುದ್ರ ಶಾಂತವಾಗಿದ್ದರೆ ನಿಮ್ಮ ಜೀವನದಲ್ಲಿ ಸಮತೋಲನವಿದೆ. ಸಮುದ್ರದ ಅಲೆಗಳು ಪ್ರಬಲವಾಗಿದ್ದರೆ ನೀವು ದೊಡ್ಡ ಸವಾಲುಗಳ ಎದುರಲ್ಲಿ ನಿಂತಿದ್ದೀರಿ. ಸಮುದ್ರದ ಮಧ್ಯದಲ್ಲಿ ತೇಲುತ್ತಿದ್ದರೆ ನೀವು ಅಜ್ಞಾತ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದೀರಿ. ಈ ಕನಸು ಒಂದು ರೀತಿಯಲ್ಲಿ ಭಯ ಮತ್ತು ಭರವಸೆಯ ಮಿಶ್ರಣವಾಗಿದೆ. ಇದು ನಿಮಗೆ ಧೈರ್ಯ ಕಳೆದುಕೊಳ್ಳಬೇಡಿ, ದೊಡ್ಡ ಅವಕಾಶಗಳು ನಿಮ್ಮ ಮುಂದೆ ಇವೆ ಎಂಬುದನ್ನು ಸೂಚಿಸುತ್ತದೆ. ಕೆರೆ ಅಥವಾ ಹಳ್ಳದಲ್ಲಿ ಈಜುವುದು. ಕೆರೆ ಅಥವಾ ಹಳ್ಳದಲ್ಲಿ ಈಜುತ್ತಿರುವ ಕನಸು ಇದು ನಿಮ್ಮ ವೈಯಕ್ತಿಕ ಜೀವನವನ್ನು ತೋರಿಸುತ್ತದೆ. ಹಳ್ಳ ಎಂದರೆ ಸೀಮಿತ, ಸಣ್ಣ ಜಾಗ. ಅದರ ಅರ್ಥ ನಿಮ್ಮ ಜೀವನವನ್ನು ಸಣ್ಣ ವಲಯದಲ್ಲಿ ಸಾಗಿಸುತ್ತಿದ್ದೀರಿ. ದೊಡ್ಡ ಅವಕಾಶಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಆದರೆ ಹಳ್ಳದ ನೀರು ಸ್ವಚ್ಛವಾಗಿದ್ದರೆ ನಿಮ್ಮ ಕುಟುಂಬ ಜೀವನ ಸಂತೋಷಕರವಾಗಿರುತ್ತದೆ. ಮಸುಕಾದ ಹಳ್ಳದಲ್ಲಿ ಈಜುತ್ತಿದ್ದರೆ ಸಂಬಂಧಗಳಲ್ಲಿ ಗೊಂದಲ ಉಂಟಾಗಬಹುದು. ನೀರಿಗೆ ಬೀಳುವ ಭಯದಿಂದ ಈಜುವುದು. ಕೆಲವರು ಕನಸಿನಲ್ಲಿ ನೀರಿಗೆ ಬಿದ್ದು ಅಲ್ಲಿ ಈಜಲು ಪ್ರಯತ್ನಿಸುತ್ತಾರೆ. ಇದು ಭಯ ಮತ್ತು ಹೋರಾಟದ ಸಂಕೇತವಾಗಿದೆ. ಇದರ ಅರ್ಥ ನೀವು ಜೀವನದಲ್ಲಿ ಹಠಾತ್ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ. ಆ ಸಮಸ್ಯೆಯಿಂದ ಹೊರಬರುವುದಕ್ಕೆ ಹೋರಾಟ ಮಾಡುತ್ತಿದ್ದೀರಿ. ಕೆಲವೊಮ್ಮೆ ಇದು ಆರ್ಥಿಕ ಒತ್ತಡ, ಉದ್ಯೋಗದ ಕಷ್ಟ ಅಥವಾ ಸಂಬಂಧದ ಗೊಂದಲವನ್ನು ತೋರಿಸಬಹುದು. ಆದರೆ ಒಳ್ಳೆಯ ಸಂಗತಿ ಏನೆಂದರೆ, ನೀವು ನೀರಿನಲ್ಲಿ ಮುಳುಗದೆ ಈಜುತ್ತಿದ್ದರೆ ಅಂದರೆ ನೀವು ಯಾವುದೇ ಕಷ್ಟವನ್ನು ಜಯಿಸುತ್ತಿದ್ದೀರಿ ಎಂಬುದರ ಸೂಚನೆಯಾಗಿದೆ. ಆಧ್ಯಾತ್ಮಿಕ ಸಂಕೇತ.
ಈಜುವ ಕನಸಿಗೆ ಆಧ್ಯಾತ್ಮಿಕ ಅರ್ಥಗಳೂ ಇವೆ. ನೀರು ಅಂದರೆ ಶುದ್ಧೀಕರಣ, ಜೀವನದ ಮೂಲ. ಈಜುವುದು ಅಂದರೆ ಆತ್ಮದ ಪಯಣ. ಪುರಾಣಗಳಲ್ಲಿ ನದಿಯನ್ನು ದಾಟುವುದು ಎಂದರೆ ಮೋಕ್ಷದ ಹಾದಿ. ಗಂಗಾ ಸ್ನಾನ, ತೀರ್ಥ ಸ್ನಾನ ಇವುಗಳೆಲ್ಲ ನಮ್ಮ ಆತ್ಮವನ್ನು ಶುದ್ಧಗೊಳಿಸುತ್ತವೆ ಎಂಬ ನಂಬಿಕೆ ಇದೆ. ಹೀಗಾಗಿ ಕನಸಿನಲ್ಲಿ ಈಜುವುದು ಕಂಡರೆ ನೀವು ಆಧ್ಯಾತ್ಮಿಕ ಪಯಣದ ದಾರಿಯಲ್ಲಿ ಇರುತ್ತೀರಿ ಎಂಬುದನ್ನು ಸೂಚಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.